ತಲಿಯ ಕೆಡಿಸ್ಯಾಳ ಹುಡುಗನ ತಲಿಯ ಕೆಡಿಸ್ಯಾಳ, ತಲಿಯ ಕೆಡಿಸ್ಯಾಳ ಹುಡುಗನ ತಲಿಯ ಕೆಡಿಸ್ಯಾಳ,
ತಲಿಯ ಕೆಡಿಸ್ಯಾಳ ಸಿದ್ದೋನ ತಲಿಯ ಕೆಡಿಸ್ಯಾಳ, ಹೊತ್ತ ಎಡಿಸ್ಯಾಳ ಹುಡುಗನ ಗುಂಗ ಹಿಡಿಸ್ಯಾಳ, ಗುಂಗ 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 ಹಿಡಿಸ್ಯಾಳ ಹುಡುಗನ ಹುಚ್ಚ ಹಿಡಿಸ್ಯಾಳ, ತಲಿಯ ಕೆಡಿಸ್ಯಾಳ ಹುಡುಗನ ಗುಂಗ ಹಿಡಿಸ್ಯಾಳ.
ತಲಿ ಕೆಡಿಸ್ಯಾಳ ಹುಡುಗನ ತಲಿಯ ಕೆಡಿಸ್ಯಾಳ,
ಏ ತಲಿಯ ಕೆಡಿಸ್ಯಾಳ ಹುಡುಗನ ತಲಿಯ ಕೆಡಿಸ್ಯಾಳ,
ಏ ಗುಂಗ ಹಿಡಿಸ್ಯಾಳ ಹುಡುಗನ ತಲಿಯ ಕೆಡಿಸ್ಯಾಳ, ಗುಂಗ ಹಿಡಿಸ್ಯಾಳ ಹುಡುಗನ ತಲಿಯ ಕೆಡಿಸ್ಯಾಳ.
ಏ ಗುಂಗ ಹಿಡಿಸ್ಯಾಳ ತಲಿಯಾಗ ಗುಂಗ ಹಿಡಿಸ್ಯಾಳ, ತಲಿಯ ಕೆಡಿಸ್ಯಾಳ ಹುಡುಗನ ತಲಿಯ ಕೆಡಿಸ್ಯಾಳ, ಗುಂಗ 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 ಹಿಡಿಸ್ಯಾಳ ಹುಡುಗನ ತಲಿಯ ಕೆಡಿಸ್ಯಾಳ, ಗುಂಗ ಹಿಡಿಸ್ಯಾಳ ಹುಡುಗನ ತಲಿಯ ಕೆಡಿಸ್ಯಾಳ.
ತೆಗಿಬ್ಯಾಡ ನೀನು ಜಗಳ, ಅಳಬ್ಯಾಡ ನೀ ಗಳಗಳ,
ತೆಗಿಬ್ಯಾಡ ನೀನು ಜಗಳ, ಅಳಬ್ಯಾಡ ನೀನು ಗಳಗಳ,
ಮಾರಿ ಮ್ಯಾಲ ಉಳದಿಲ್ಲ ಕಳ, ಮಾರಿ ಮ್ಯಾಲ ಉಳದಿಲ್ಲ ಕಳ, ಈಕಿಗೆ ಬಡದೈತಿ ಸಿದ್ದುನ ಜಳ.
ಹೌದು ಹೌದು ಮಾರಿ ಮ್ಯಾಲ ಉಳದಿಲ್ಲ ಕಳ, ಯಾರಿ ಮ್ಯಾಲ ಉಳದಿಲ್ಲ ಕಳ, ಈಕಿಗೆ ಬಡದಾದ ಮಾವನ ಜಳ.
ಏ ತಲಿ ಕೆಡಿಸ್ಯಾಳ ಮಂದಿಯ ತಲಿಯ ಕೆಡಿಸ್ಯಾಳ,
ಏ ತಲಿಯ ಕೆಡಿಸ್ಯಾಳ ಹುಡುಗನ ತಲಿಯ ಕೆಡಿಸ್ಯಾಳ,
ಆ ಗುಂಗ್ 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 ಡಿಜೆ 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 ಗುಂಗ್ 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 ತಲಿಯ ಕೆಡಿಸ್ಯಾಳ ಹುಡುಗನ ತಲಿಯ ಕೆಡಿಸ್ಯಾಳ, ತಲಿಯ ಕೆಡಿಸ್ಯಾಳ ಮಂದಿಯ ವೇತ್ತ ಹಿಡಿಸ್ಯಾಳ.
ಹುಡುಗನ ತಲಿಯ ಏ ಗೊಂಗ ಎಡಸ್ಯಾಳ ಹುಡುಗನ ಒತ್ತ ಎಡಸ್ಯಾಳ, ಗೊಂಗ ಎಡಸ್ಯಾಳ ಹುಡುಗನ ಒತ್ತ ಎಡಸಾಳ. ಗುಂಗ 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 ಎಡಸಾಳ, ಹುಡುಗನ ತಲೆಯ ಕೆಡಸಾಳ. ಗುಂಗ ಎಡಸಾಳ, ಹುಡುಗನ ತಲೆಯ ಕೆಡಸಾಳ.
ತಗಿಬ್ಯಾಡ ನೀನು ಜಗಳ, ಅಳಬ್ಯಾಡ ನೀ ಗಳಗಳ.
ತಗಿಯಾಡದೇನು ಜಗಳ, ಬ್ಯಾಡದೇನು ಗಳಗಳ.
ಮಾರಿ ಮ್ಯಾಲ ಉಳಿದಿಲ್ಲ ಕಳ, ಮಾರಿ ಮ್ಯಾಲ ಉಳಿದಿಲ್ಲ ಕಳ, ಈಗಿಗೆ ಬಡದೈತಿ ಹುಡುಗನ ಜಳ.
ಮಾರಿ ಮ್ಯಾಲ ಉಳದಿಲ್ಲ ಕಳ, ಮಾರಿ ಮ್ಯಾಲ ಉಳದಿಲ್ಲ ಕಳ, ಈಕಿ ಬಡದಾದ ಮಾವನ ಜಳ.
ವಾರ ಬರಲಯ್ಯ ಅಂಗಾಸ ವಾರ ಬರಲಯ್ಯ,
ಏ ವಾರ ಬರಲಯ್ಯ, ಗಾಸ ವಾರ ಬರಲಯ್ಯ.
ಏ ಹತಾಲ ಗರಲಯ್ಯ ಬೈಸ ಡೋಕ ಬಿರಲಯ್ಯ, ಹತಾಲ ಗರಲಯ್ಯ ಬೈಸ ಡೋಕ ಬಿರಲಯ್ಯ.
ಗೊಂಗ ಎಡಸಾಳ, ಹುಡುಗನ ತಲೆಯ ಕೆಡಸಾಳ. ಗೊಂಗ ಎಡಸಾಳ, ಹುಡುಗನ ತಲೆಯ ಕೆಡಸಾಳ. ಗುಂಗ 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 ಎಡಸಾಳ, ಹುಡುಗನ ತಲೆಯ ಕೆಡಸಾಳ. ಗುಂಗ ಎಡಸಾಳ, ಹುಡುಗನ ತಲೆಯ ಕೆಡಸಾಳ.
ಅದಕ್ಕ ಅದಕ್ಕ ಸರಜೋಡಿ ಕಲಾವಂದ್ರ ಓದೆ ಪಾಳ್ಯದಾಗ ಬಂದ ಬಂದ ಬಾಳ ಚಂದ ಮಾತಾಡಿ, ಬಾಳ ಚಂದ ಹಾಡಿ,
ಏನತ್ತು? ಏನತ್ತಾರ? ಹಾ, ಏನಂದಾರು? ಹೌದ್.
ಏನ್ ಹಾಡ್ಯಾಳಕ್ಕಿ ಅಡ್ಡ ಚಂದ ನವುಲ್ ಮಾಡಿ ನರ್ತನ ಮಾಡಿ ಹೋಗಿ ಗಾಡ್ಯಾಗ ಕೂತಾಳ.
ಬಾಳ ಚಂದ ಕುಣದಾಡಿ, ಹೌದಿಲ್ಲ?
ಹಾ ಹಾ ಅಕ್ಕಿನ ಹೊಟ್ಟೆ ಹಾಕಿನಾಗ ಬಿಡ್ತಿ.
ಅದಕ್ಕ ಬಂಡಾರಹಳ್ಳಿ ಗ್ರಾಮದ,
ನೀವು ಲೈಸೆನ್ಸ್ ಕೊಟ್ಟಾರ ಎಲ್ಲ ತಗೋ ಸ್ಟೇಜಿಗೆ.
ಹೌದಿಲ್ಲ?
ಹಾ ಇರ್ಲಿ.
ಇರ್ಲಿ, ಬಂಡಾರಹಳ್ಳಿ ಗ್ರಾಮದ ಎಲ್ಲ ಗುರು ಹಿರಿಯರಿಗೆ, ತಾಯಿ ತಂದೆರಿಗೆ, ಅಣ್ಣ ತಮ್ಮಂದಿರಿಗೆ ಎರಡನೇ ಸಂಧಿ ನಮಸ್ಕಾರವನ್ನು ಸಮರ್ಪಿಸಿ,
ಹಾ ಹೌದು ಸಲ್ಲಿಸುತ್ತ
ಅದಕ್ಕೆ ವಚನಕಾರರು ಒಂದು ಕಡೆ ಒಂದು ಮಾತು ಹೇಳ್ತಾರೆ.
ಏನಂತ ಹೇಳ್ಯಾರಪ್ಪ?
ಏನ್ ಹೇಳ್ತಾರಪ್ಪ ಅಂತಂದ್ರ,
ಏನಂತ?
ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಶಲಾಕಿಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದೌದೆನ್ನಬೇಕು, ನುಡಿ ಒಳಗಾಗಿ ನಡೆಯದಿದ್ದರೆ ಮೆಚ್ಚನ ಕೂಡಲ ಸಂಗಮ ದೇವ.
ಹೌದು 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 ಹೌದಾ? ಆಹಾ, ಹಾ, ಯಾಕೆ ಹೇಳ್ಯಾರಿ ಮಾತ?
ಅಂತ ಹೇಳ್ತಾರ ಅಂತ ಹೇಳ್ತಾರ ಹೌದಿಲ್ಲ? ಯಾಕೆ ಹೇಳ್ಯಾರಪ್ಪ ಅಂತಂದ್ರ ನಾವು ಆಡುವಂತ ಮಾತು ಹೆಂಗಿರ್ಬೇಕಪ್ಪ ಅಂದ್ರ ಮುತ್ತಿನಂಗಿರ್ಬೇಕಂತ.
ಯಾಕ್ರಿಪ್ಪ? ಹೆಂಗಿರ್ಬೇಕು? ಹೌದಾ?
ಒಂದ ಮಾತಾಡುವ ಲೆಕ್ಕ ಅದು ಮುತ್ತಿನಂಗಿರ್ಬೇಕಂತ.
ಆಹಾ, ಹೌದು.
ಇನ್ನೊಬ್ಬರಿಗೆ ನೋವಾಗಬಾರ್ದು, ಇನ್ನೊಬ್ಬರಿಗೆ ತೊಂದರೆ ಅನಿಸಿರಬಾರ್ದು.
ಹಾ, ನೋಡ ಕಾಕ ಎದ್ದು ಹೊಟ್ಟು ನೋಡ ಮನೆಗೆ ಚಾ ಕುಡ್ದು ಬರೋದು.
ಹೌದಿಲ್ಲ? ಅದಕ್ಕ ಸರ್ಜೋಡಿ ಕಲಾವಂತರು ಹೇಳಿರೋರು, ಮಾತಾಡಿರ ಹೆಂಗಿರ್ಬೇಕಂತಂದ್ರ ಮಾತಾಡಿರ ಪ್ರೀತಿ ಬರ್ಬೇಕಂತ, ಮಾತಾಡಿರ ಮನಸ್ಸಾಗಬೇಕಂತ ಹಾ ಅಂತ ಹೇಳಿದ್ರು ಅವ್ರು.
ಏನಂತ? ಹಾ, ಪ್ರೀತಿ ಬರ್ಬೇಕತ್ತ. ಹಾ, ಹೌದು, ಕರೆ ಐತಿ.
ಖರೆ ಐತವ್ರದ ಅವ್ರು ಹೇಳಿದ್ರು.
ಕಾಕಾಗ ಪ್ರೀತಿ ಅಂದ್ರೆ ಗೊತ್ತಿಲ್ಲ, ನಾವು ಕಾಕಾಗ ವಾಡಿಗೆ ಅದರ ಕೂತಾನ.
ಹೌದಿಲ್ಲ?
ಹೌದು.
ಅದಕ್ಕ ಅವ್ರು ಹೇಳಿರು ಕೆಲವೊಂದು ವಿಷಯ ಹೇಳಿದ್ರು ಅವರು.
ಹಾ, ಏನಂತ? ಏನ್ ಹೇಳ್ಯಾರ?
ಇವತ್ತು ಒಟ್ಟ ಜಗತ್ತಿನ ಮ್ಯಾಗ ತಾಯಿ ಅಂದ್ರೆ ಹೆಚ್ಚದಾಳ, ಹೌದಿಲ್ಲ?
ಹಾ, ಹೌದು, ಹೌದಾ?
ತಾಯಿ ಅಂದ್ರೆ ಶ್ರೇಷ್ಠದಾಳ. ತಾಯಿಗೆ ನೀ ನಿಂದೆ ಆಡ್ಲಕ್ ಹೋಗಬೇಡ, ತಾಯೇ ದೇವ್ರಂತ ನೀ ನಡಿ ಅಂತಕ್ಕಂಥ ಮಾತನ್ನ.
ಹಾ, ಅಮ್ಮ ವಲ್ಯಪ್ಪ, ನಾನ ರಾತ್ರಿ ಸಾಲಿ ಕಲ್ತಕ್ ಎಂತ ಮಾತು ಮಾತಾಡ್ಯಾಳವು.
ನಿನಗೇನಾತು? ಈ ನಿನಗೇನಾತು?
ಪ್ರೀತಿ ಇಕ್ಕಿನ್ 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 ಇಕ್ಕಿನ್
ಇರ್ಲಿ, ಹೇಳಿರವ್ರು.
ಗಂಡನ ಸೇವಾ ಮಾಡಕಲ್ಲಿ ನಾನು ಲಕ್ಕಿ
ಅದಕ್ಕೆ ಹೇಳಿರವ್ರು ಏನ್ ಹೇಳಿರಪ್ಪ ಅಂತಂದ್ರ, ನೋಡು ತಾಯಿ ಆದಾಕಿ ನಿನ್ನ ಒಂಬತ್ತು ತಿಂಗಳ ಹೊತ್ತು ಒಂಬತ್ತು ದಿವಸ ಹೊತ್ತು ಹೊಟ್ಟೆ ಒಳಗಿಟ್ಟ ಈ ಭೂಮಿ ಮ್ಯಾಗ ತಂದು ಬಿಟ್ಟು ನಿನ್ನ ಜೋಪಾನ ಮಾಡಿ ಲಾಲನೆ ಪೋಷಣೆ ಮಾಡಿ ಈ ಭೂಮಿಗೆ ಬಿಟ್ಟಕ್ಕೆ ತಾಯಿ ಅದಾಳು ಅಂತಕಿ ನಿಂದೆ ಆಡಕ್ ಹೋಗ್ಬೇಡ ಅಂತಂದ್ರ ಅವ್ರು.
ಹೇಳತ್ತ. ಹಾ ಹಾ, ಮಾಡಿ. ಹಾ, ಯಾರು ಹಡಿ ಅಂದಾರ ಆಕಿಗೆ?
ಹೌದಿಲ್ಲ?
ಹಾ ಹಾ, ಏನಂತ?
ಕೇಳಿಲ್ಲ ಅವ್ರು ಹೇಳಿರ, ನೀ ಹೇಳಿದ ಖರಿ ಐತಪ್ಪಿ, ನಿನಗೇನ್ ಇಲ್ಲ ಅನ್ನಂಗಿಲ್ಲ ನಾ, ತಾಯಿ ಅಂದ್ರೆ ಹೆಚ್ಚದ ಅಂತಂತ ಹೇಳ್ತನ್ನ.
ಹಾ, ಆಹಾ, ಮಾಸ್ತರ ಅವ್ರು ಹಡಿಬೇಕಂತ ಹಡ್ದಿಲ್ಲ, ತವ್ರ ಮನೆ ಕೊಬ್ಬರಿ ಬೆಲ್ಲ ತಿನ್ನುವ ಆಸೆಕಾಗಿ ಹಡ್ದಾಳಕ್ಕೆ.
ಅದಕ್ಕ ನಾ ಏನ್ ಮಾತಾಡ್ದ ಅಷ್ಟಕ್ಕ ಹಾ ಅನ್ಕೋತ ಹೋಗಿ ಅದನ್ನ ನಾನು ಸರಿ ದಿಕ್ಕು ಬದಲು ಮಾಡ್ತೀನಿ.
ಹಾ, ಓಕೆ.
ಹೌದಿಲ್ಲ?
ಇಲ್ಲ, ನಾನು ಕೋತಿ ಬಂದ್ ಹತ್ತಾರ ಇವ್ರಿಲ್ಲ.
ಹೌದಿಲ್ಲ?
ಹೌದ?
ಕೇಳಿಲೆ ಹೇಳಿರವರು, ತಾಯಿ ಅಂದ್ರೆ ಹೆಚ್ಚದಾಳು, ಒಂಬತ್ತು ತಿಂಗಳ ಹೊತ್ತು ನಿನ್ನ ಜೋಪಾನ ಮಾಡಿ ಹಡದಾಳು ಅಂತ ತಾಯಿ ನಿಂದೆ ಆಡಕ್ ಹೋಗ್ಬೇಡತ್ತಂದ್ರ ಅವ್ರು.
ಹಾ, ಏನಂತ? ಹಾ, ಹೌದು ಅಂದಾರಲ್ಲ.
ಹೌದಿಲ್ಲ? ಆದ್ರ ತಾಯಿಗೆ ನಿಂದೆ ಆಡಿಲ್ಲ ನಾವ.
ಆಹಾ,
ತಾಯಿ ಅಂದ್ರೆ ಹೆಚ್ಚದಾಳ, ಹೌದಿಲ್ಲ?
ಅದಲ್ಲ. ಹೌದು.
ಆಕಿ ತಾಯಿ ಆಗ್ಬೇಕಾದ್ರ ನಮ್ಮಪ್ಪ ಒಂದು ಕೊಟ್ಟಾನಕಿಗೆ,
ಹಾ, ನಮ್ಮ ಅಪ್ಪ ಇದ್ದಾಗ ನೀ ತಾಯಿ ಆಗಿದ್ದೀನ ನನಗ ಮತ್ತು ನೀನು.
ನಮ್ಮಪ್ಪ ಒಂದು ಕೊಟ್ಟಾಗ ನೀ ತಾಯಿ ಆಗಿದಿ.
ಹಾ, ನಮ್ಮ ಅಪ್ಪ ಹೊತ್ತು ಕೊಟ್ಟಾಗ.
ಹಾ, ಏನಪ್ಪಾ ಅಂತಂದ್ರ ಗರ್ಭ ಚೀಲ ಅಂತಕ್ಕಂಥದ ನಮ್ಮಪ್ಪ ದಾನವಾಗಿ ನಿನಗೆ ಕೊಟ್ಟಾನ.
ಹಾ, ಏನ ನಮ್ಮ ಅಪ್ಪ ಕೊಟ್ಟಾನ? ಹೌದು.
ಹೌದಿಲ್ಲ?
ಹಾ,
ಆ ಗರ್ಭ ಚೀಲದೊಳಗ ನಾ ಏನ ಹಾಕಿಲ್ಲ ನೀ ತುಂಬಿಸ್ಕೋಬೇಕು.
ಹೌದ್ ಹೌದ್.
ನೋಡ ಇಲ್ಲಿ ಅಂತ ಕಿಂಟ ಚೀಲ ಗೊಂಜಾಳ ಚೀಲ.
ಹೌದಿಲ್ಲ? ಹೌದಿಲ್ಲ? ನಿನಗೊಂದು ಚೀಲ ಕೊಟ್ಟಿನ ನಾನ.
ಹಾ
ಆ ಚೀಲ ಒಳಗ ಗೊಂಜಾಳ ಹಾಕಿರು ಇಟ್ಕೊಳ್ಬೇಕು, ಗೋಧಿ ಹಾಕಿರು ಇಟ್ಕೋಬೇಕು, ಏನ ಹಾಕಿರು ನೀ ಅದ್ರೊಳಗೆ ಇಟ್ಕೋಬೇಕು.
ಇಟ್ಕೋಬೇಕಲ್ಲ.
ಅದನ್ನ ಜೋಪಾನ ಮಾಡುವಂತ ಕರ್ತವ್ಯ ನಿಂದದ.
ಹೌದಾ?
ನೀ ಜೋಪಾನ ಮಾಡ್ಲಿ ಅಂತೇಳಿ ನಾ ನಿನ್ನ ಕರ್ಕೊಂಡ್ ಬಂದೇನ.
ಹಾ ಹಿಂಗೈತ್ ನೋಡ್.
ಹೌದಿಲ್ಲ? ಹೇಳಿರವ್ರು ನೀನು ಒಂಬತ್ತು ತಿಂಗಳ ಹೊತ್ತನು ನೀನು ಜೋಪಾನ ಮಾಡಿ ಅಂತಂದ್ರ ಅವ್ರು.
ಏನಂತ? ಹಾ
ಅಪ್ಪಿ ನಿನಗೇನ ತಿಳಿದಿಲ್ಲ ಅದ್ರ ಮರ್ಮಿನ.
ಇವಾಗೇನು ಗೊತ್ತಿಕ್ಕಿಗೆ?
ಹೌದಿಲ್ಲ? ಕೇಳ, ನಿನ್ನ ನಿನ್ನ ಗರ್ಭ ಚೀಲದೊಳಗ ನಾ ಜ್ವಾಳ ಹಾಕಿದಿಂದ ಹಿಡ್ಕೊಂಡ ನಿನ್ನ ಕೆಲಸ ಒಂಬತ್ತು ದಿವಸ ಮಾತ್ರ ಅಷ್ಟ ನಿನ್ನ ಆದಿನೊಳಗೆ ಇರ್ತೈತೆ.
ಹಾ ಹಾ ಹೌದ್.
ಹೌದಿಲ್ಲ?
ಹಾ
ನೀ ನಿನ್ನ ಗರ್ಭ ಚೀಲ ಅಂದ್ರೆ ಹೊಟ್ಟಿಲಿ ಆದಿಪ್ಪ ಅಂತಂದ್ರ ಗಂಡನ ಆಜ್ಞೆ ಇರ್ತೈತಿ.
ಹೌದು. ಹಾ
ನಿನ್ನ ಒಬ್ಬನ ಜೋಪಾನ ಮಾಡಂಗಿಲ್ಲ ಅವ.
ಹಾ ಹಾ
ಒಳಗಿರ್ತಕ್ಕಂಥ ಕೂಸು ಹಿಡ್ಕೊಂಡ ನಿನ್ನ ಹಿಡ್ಕೊಂಡ ಒಂಬತ್ತು ತಿಂಗಳ ತನಕ ನಿನಗೇನು ಆಗಲ್ದಂಗ ಜೋಪಾನ ಮಾಡೋ ಯಾರಪ್ಪ ಅಂತಂದ್ರ ಗಂಡ.
ಹಾ ಅಯ್ಯ ಒಂದು ತುಂಬಿದ ಚರಿಗೆ ಎತ್ತವಾಗಿಲ್ಲ ನನ್ನ ಗದಡಿ.
ಎಲ್ಲಿ ತುಂಬಿದ ಚರಿಗೆ ಎತ್ತಿಟ್ಲಂದ್ರ ಬಡ್ಡಿ ಸರ್ದಿತ್ತಂತೇಳಿ ನೀನು ಒಂದ್ ತುಂಬಿದ ಚರಿಗೆ ಎತ್ತಿಸ್ಕೊಡ್ಲವ ಯಾರಪ್ಪ?
ಆಕಿದ ಬಡ್ಡಿ ಸರಿ ಐತಿ. ಹೆಂಗೋ ಕಾಕ ಬರೀ ಹಳ ಹಳಕ ಮನೆಗೆ ಚರ್ಗಿ ತುಂದು ಎಡ್ತಾಕೋದು ಎಡ್ತಾಕೋದು
ಗಂಡ. ತಿಂಗಳಿಗೊಮ್ಮೆ ದವಾಖಾನೆ ಕರ್ಕೊಂಡ್ ಹೋಗವ್ ಯಾರ?
ಗಂಡ.
ಗಂಡ. ಗಂಡ.
ಹ್ಮ್
ನೀ ಯಾವಾಗ ನಿನಗೆ ತ್ರಾಸ ಆಗ್ತೈತಿಪ್ಪ ಅಂತಂದ್ರ,
ಅಲ್ಲಿ ನೋಡ್ಲ ಮುದ್ದೆ ಅನ್ನತ್ತಾರ ಗಂಡ.
ನೀನು ಯಾವಾಗ ನೀ ಕೂಸಿನ ಜೋಪಾನ ಮಾಡ್ತಿಪ್ಪ ಅಂದ್ರ ದವಾಖಾನಿಗೆ ಹೋದ ಒಂದು ತಾಸು ಎರಡು ತಾಸು ಏನ್ ಇರ್ತೈತಿಲ್ಲ ಅಲ್ಲೆಷ್ಟ ನೀ ಕೂಸಿನ ಜೋಪಾನ ಮಾಡ್ತಿ.
ಖರೆ ಐತ ಒಂದು. ಹಾ ಹೌದು.
ಉಳಿದ ದಿನಸ ಒಂಬತ್ತು ತಿಂಗಳ ಗಂಡ ಜೋಪಾನ ಮಾಡ್ತಾನ. ಕೂ ಒಳಗಿರ್ತಕ್ಕಂಥ ಕೂಸನ್ನ ಹಿಡ್ಕೊಂಡ ನಿನ್ನ ಹಿಡ್ಕೊಂಡು ಜೋಪಾನ ಮಾಡ್ತಾನ.
ಹೋಯ್ ಹೋಯ್ ಸರ್ಕಾರ ದವಾಖಾನೆ ಹೋಗುದ್ರ ಅಂದ್ರ ಸಿಜರಿಂಗ್ ಮಾಡ್ರಿ ಮಾಡ್ರ ಅನುಮಾನ ಆದ್ರ ಆತ.
ಹೌದಲ್ಲ? ಅದಕ್ಕೆ ಇನ್ನೊಂದು ಮಾತು ಹೇಳಿದ್ರ ಅವ್ರು.
ಏನಂತ?
ಏನ್ ಹೇಳಿರಪ್ಪ ಅಂತಂದ್ರ, ನಿಮ್ಮ ಅಪ್ಪ ಒಬ್ಬ ಒಣಕಿ ಹಡ್ದಾನ.
ಹಾ ನಮ್ಮಪ್ಪ ಒಬ್ಬ ಅಡಿಕೆ ಹಾಡ್ದನು.
ಹಾ, ನಿಮ್ಮಪ್ಪ ನಿಮ್ಮಪ್ಪ ಒಬ್ಬ ಒಣಕಿ ಹಡ್ದಾನ, ಒಂದು ಕೂಸು ಹಡ್ದಾನ.
ಹಾ ಹಾ ಹಾ
ಅವ ನಾವು ನಾವು ಹಡ್ದೀವಿ.
ಹಾ
ಅವ್ರು ಹೇಳಿದ್ರು ಏನು, ನಾವು ಹಡ್ದೀವಿ, ನಮಗ್ ಮಾರ್ಗ ಐತಿ, ನಾವು ಮಾರ್ಗದಿಂದ ಹಡ್ದೀವಿ. ನಿಮ್ಮ ಅಪ್ಪ ಏನ ಬೆನ್ನಾಗ ತಿಗದಾನೋ, ಏನ ಮುಂದೆ ತಿಗದಾನೋ, ಎಲ್ಲಿ ತಿಗದಾನೋ ಅಂತ ಹೇಳ್ರಿ ಅವ್ರು.
ಅವ್ವ
ಯಾಕೆ ಅವ್ವ?
ಇಂತಾದ್ ಮಾತಾಡ್ರಿ ಸುಮ್ಮ ನಾನು ನಿದ್ದೆ ಹತ್ತಿದ್ದು ಪಾಡಾಗಿತ್ತು, ನಾನು ಕಿವಿಗೆ ಬಿದ್ದಿಲ್ಲ ಶಬ್ದದ.
ಅದಕ್ಕೆ ನೀ ಹೆಸರು ಬಾ, ನೀ ಹೆಸರು ಬಾ.
ಹಾ ಹಾ ಯಾಪ್ಕೊಂಡು ಯಾಪ್ ನಿನಗೇನು ಗೊತ್ತ?
ಅದಕ್ಕೆ ಹೇಳಿದ್ರು, ಅಪ್ಪಿ ನಾನು ಒಣಕಿನ ಹಡ್ದನು, ಕೂಸು ಹಡ್ದನ, ನಾ ಬೆನ್ನಾಗರ ತೆಗಿವಲ್ಲಿ, ಬರ್ಕ್ಯಾಗರ ತೆಗಿವಲ್ಲಿ, ನಿನಗ ಮಾರ್ಗ ಐತೆ, ಆದ್ರೂ ಸಿಜರಿಂಗ್ ಯಾಕೆ ಮಾಡ್ತಾರು?
ಹಾ ಬರ್ಕ್ಯಾಗ್ರ ತೆಗಿಬಾಯ್ತಿ. ಹಾ ಐತೆ ಹೇಳ ಕಾಕ ನೋಡ್ ನೋಡಿ. ಆಕಿದ ಮಾರ್ಗ ಐತೆ, ಆದ್ರೆ ಸಿದ್ರಿಂಗ್ ಮಾಡಿ ಯಾಕೆ ತೆಗಿತಾರೋ ಏನೋ ಮಾರಣ.
ಈಗಿನವ್ರದಲ್ರಿ ಇದ.
ಆಹಾ
ಹಿಂದ ಪಾರ್ವತಿದು ಕೂಡ ಹೊಟ್ಟಿ ಹರಿದು ತೆಗೆದಾರ.
ಹಾ
ಮಾರ್ಗ ಇತ್ತಂದ್ರ ಮಾರ್ಗದಿಂದ ತೆಗಿಬೇಕಾಗಿತ್ತಲ್ಲ, ಹೌದಿಲ್ಲ?
ಬೇಕಲ್ಲ. ಹೌದು.
ಅದಕ್ಕ ಅದಕ್ಕ ಕಲಾವಂತರು ಹೇಳಿದ್ರು, ಬಾಳ ಶಾಣೆ ಅದಾರ, ಹೌದಿಲ್ಲ?
ಹೌದು, ಹಾ ಹೌದು.
ಅದಕ್ಕೆ ಇಲ್ಲಿ ಅಣ್ಣಗಳು ಹೇಳತ್ತಾರು, ಒಂದ್ ಒಂದೊಂದ್ ಜಾನಪದ ಹಾಡ್ರಿ ಅಂತ ಹೇಳತ್ತಾರು, ಹೌದಿಲ್ಲ?
ಹೌದು ಹೌದು.
ಅದಕ್ಕೆ ಜಾನಪದ ಒಂದು ಹಾಡ್ತಾ ಸರ್ಜೋಡಿ ಕಲಾವಂತರು ಯಾವ ರೀತಿ ಬರ್ತಾರ, ಹೆಂಗ ಮಾತಾಡ್ತಾರ, ಹೆಂಗ ಹಾಡ್ತಾರ, ಹೆಂಗ ನಾವು ಹೋಗೋಣ ಅಂತ ಹೇಳ್ಕಂದ ಕೇಳ ಜಾನಪದ ಹೆಂಗೈತಿ.
ಹಾ ಹೌದು. ಹಾ ಹಾ ಹೌದು. ಹೆಂಗ್ರಿಪ್ಪ?
ಅತ್ತಾಗ ನಿಮ್ಮ ಓಣಿ, ಇತ್ತಾಗ ನಮ್ಮ ಓಣಿ.
ಏ ಅತ್ತಾಗ ನಮ್ಮ ಓಣಿ, ಎತ್ತಾಗ ನಿನ್ನ ಓಣಿ.
ಏ ಅತ್ತಾಗ ನಮ್ಮ ಓಣಿ, ಇತ್ತಾಗ ನಮ್ಮ ಓಣಿ.
ಏ ಅತ್ತಾಗ ನಮ್ಮ ಓಣಿ, ಎತ್ತಾಗ ನಿಮ್ಮ ಓಣಿ.
ಏ ಮಾವನ ಮಗಳಾನಿ ಮನದಾಗ ಇಟ್ಟೇನಿ.
ಹ ಏ ಮಾವನ ಮಗಳ ನೀ ಮನದೊಳಗ ಇಟ್ಟೇನೆ.
ಮೆತ್ತಾನಗಲ್ಲದ ಏ ಪೋರಿ ತೋರಸಬಾರ ನಿನ್ನ ಮಾರಿ, ತಪ್ಪಸಬ್ಯಾಡ ನನ್ನ ದಾರಿ.
ನಿನ್ನ ಮಾರಿ ನನ್ನ ದಾರಿ.
ಮೆತ್ತಾನಗಲ್ಲದ ಏ ಪೋರಿ ತೋರಿಸಬಾರ ನಿನ್ನ ಮಾರಿ, ತಿರಗಸಬ್ಯಾಡ ನಿನ್ನ ಮಾರಿ.
ಇನ್ನೊಂದು ಬೇಡ, ಒಂದ ಸಾಕು ಬೇಡ ನೋಡು.
ಕೇಳ ಹೆಣ್ಣೋದ್ ಹೆಂಗ
ಹಾ ಪಟ್ ಪಟ ಹಡಿಯ. ಹಾ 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 ಹಡಿಯ ಹಡಿಯ ಹಡ್ಕೋ ಹಡ್ಕೋ ಪಟ್ ಪಟ.
ಇನ್ನೊಂದ
ಹಾ ಜಾನಪದ ಒಟ್ಟ ಬಿಡ್ಬೇಕಪ್ಪ, ರಗಡಿ ಎಟ್ ಬೇಕಾತ.
ಹಾ ಕೇಳ ಹೆಂಗೈತೆ. ಬಂದ್ರ ಮಾವನ ಬುಲೆಟ್ ಗಾಡಿ ಗಾಡಿ ಪಡ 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 ದಡ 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 ದಡ.
ಮುಂದೆ ಹಂಗಾಕೈತಿ.
ನಿನ್ನಂತ ಹುಡುಗ್ಯಾರ ಕಣ್ಣು ಬಿಡದ ನೋಡ್ಬೇಕ ಮನದಾಗ ಕೈತಿ
ದಡ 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 ದಡ
ಮನದಾಗ ಕೈತಿ ದಡ ದಡ.
ದಡ ದಡ.
ಇರ್ಲಿ ತಮ್ಮ, ಊಟದಾಗ ಉಪ್ಪಿನಕಾಯಿ ಉಪ್ಪಿನಕಾಯಿ ತರ ಇರ್ಬೇಕು ಜಾನಪದ ಅಂತ, ಹೌದಿಲ್ಲ?
ಹತ್ ಅತ್ತಾಟ ಇರ್ಲಿ ಅದ. ಹೌದೌದು,
ಅದಕ್ಕೆ ಸರ್ಜೋಡಿ ಕಲಾವಂತರು ಹೆಂಗ್ ಹಾಡ್ತಾರ, ಹೆಂಗ ಜಾನಪದ ಹಾಡ್ತಾರ, ಹೌದಿಲ್ಲ?
ಹಂಗ ಕುಣಿತಾರ. ಹಾ, ಇನ್ನು ಚಾಲು ಮಾಡವು.
ಇವತ್ತಿನ ದಿವಸ ಹಾಡಿಕೆ ಹೆಂಗ ಆಗಬೇಕಪ್ಪ ಅಂತಂದ್ರೆ ಮುಗುಳಾಳ ಹುಡುಗನ ಹಾಡ ಮುರಿದ ನೀ ಹಾಡ್ಬೇಕು, ಹೌದಿಲ್ಲ?
ಹೆಂಗಾಗಬೇಕು? ಹೌದೌದ್ಲ? ಹಾ,
ಜಾಗನೂರ್ ಹುಡುಗಿ ಹಾಡ ಮುರಿದ ಮುಗುಳಾಳ ಹಾಡಬೇಕು, ಹೌದಿಲ್ಲ?
ಹಾಡ್ಬೇಕಲ್ಲ. ಹೌದೌದು.
ಮುಂದಿನ ವರ್ಷ ಇಲ್ಲಿ ಕೂತಿರ್ತಕ್ಕ ಹಿರಿಯರು ಯುವ ಮ್ಯಾಲ ತರ್ಸ್ಬೇಕಪ್ಪ ಅಂತ ಅವ್ರ ಮನಸ್ಸಿನಾಗ ಅನ್ಕೋಬೇಕು,
ಏನು ಹುಡುಗ ಹುಡುಗಿ ಹಾಡ್ರಪ್ಪ, ಹಾಡ್ಬೇಕು.
ಹೌದಿಲ್ಲ?
ಹೌದೌದು.
ಅದಕ್ಕೆ ಹೆಂಗ ಬರ್ತಾರ ನೋಡುನು.
ಹಾ ಹಾ, ಈಗ ಚಾಲೋ ಇತ್ತು.
ಕೆಳ ಹಾಡ ಹೆಂಗೈತಿ. ತಲಿ ಕೆಡಿಸ್ಯಾಳ ಹುಡುಗನ ತಲಿಯ ಕೆಡಿಸ್ಯಾಳ,
ಏ ತಲೆಯ ಕೆಡಿಸಾಳ ಹುಡುಗನ ತಲೆಯ ಕೆಡಿಸಾಳ.
ಆ ಗುಂಗ ಹಿಡಿಸಾಳ ಹುಡುಗನ ತಲಿಯ ಕೆಡಿಸಾಳ. ಗುಂಗ ಹಿಡಿಸಾಳ ಹುಡುಗನ ತಲಿಯ ಕೆಡಿಸಾಳ.
ಏ ತಲೆಯ ಕೆಡಿಸಾಳ ಹುಡುಗನ ತಲೆಯ ಕೆಡಿಸಾಳ. ತಲೆಯ ಕೆಡಿಸಾಳ ಹುಡುಗನ ತಲೆಯ ಕೆಡಿಸಾಳ. ಗುಂಗ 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 ಎಡಸಾಳ ಹುಡುಗನ ಹುಚ್ಚ ಎಡಸಾಳ. ಗುಂಗ ಎಡಸಾಳ ಹುಡುಗನ ಹುಚ್ಚ ಎಡಸಾಳ.
ನಿನ್ನ ಬಾಯಾಗಿಲ್ಲ ತಳ ಮೇಳ, ಸುಮ್ಮ ಹಾಡತಿ ಯಾಕ ನೀ ಸುಳ್ಳ.
ನಿನ್ನ ಬಾಯಾಗ ಎಲ್ಲ ತಾಳ ಈಕೆ ಹಾಡತಾಳ ಸುಳ್ಳ ಸುಳ್ಳ.
ನಿನ್ನ ಬಾಯಾಗಿಲ್ಲ ತಳ ಮೇಳ, ಸುಮ್ಮ ಯಾಕ ಹಾಡತಿ ಮಳ್ಳ.
ಈಕೆ ಬಾಯಾಗೆಲ್ಲ ತಾಳ ಈಕೆ ಹಾಡತಾಳೋ ಸುಳ್ಳ ಸುಳ್ಳ.
ಹಾದಿ ಹಿಡದ ಹಾಡ ಸರಳ, ಹಾದಿ ಹಿಡದ ಹಾಡ ಸರಳ, ಇಲ್ಲಂದ್ರ ಲತ್ತಿ ತಿನ್ನತಾಳ.
ಸುಮ್ಮ ಹಾದಿ ಹಿಡದ ಹಾಡ ಸರಳ, ಸುಮ್ಮ ಹಾದಿ ಹಿಡದ ಹಾಡ ಸರಳ, ಎಲ್ಲಂದ್ರ ಲತ್ತಿ ತಾಳ.
ವಾರ ಬರಲಯ್ಯ ಹಂಗ ಸವಾರ ಬರಲಯ್ಯ.
ವಾರ ಬರಲಯ್ಯ ಗತ ವಾರ ಬರಲಯ್ಯ.
ಹತಾಲ ಏ ಹತಾಲ ಏ ಹತಾಲ ಗರಲಯ್ಯ ಬೈಸಡೋಕ ಪಿರಲಯ್ಯ.
ಆಹಾ
ಹತಾಲ ಗರಲಯ್ಯ ಬೈಸಡೋಕ ಪಿರಲಯ್ಯ.
ಏ ಗೊಂಗ ಎಡಸಾಳ ಹುಡುಗನ ಒತ್ತ ಎಡಸಾಳ, ಒತ್ತ ಎಡಸಾಳ ಹುಡುಗನ ತಲೆಯ ಕೆಡಿಸಾಳ. ಗೊಂಗ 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 ಎಡಸಾಳ ಹುಡುಗನ ತಲೆಯ ಕೆಡಿಸಾಳ. ಗೊಂಗ ಎಡಸಾಳ ಹುಡುಗನ ತಲೆಯ ಕೆಡಿಸಾಳ.
ನಿನ್ನ ಬಾಯಾಗಿಲ್ಲ ತಳ ಮೇಳ, ಸುಮ್ಮ ಯಾಕ ಹಾಡತಿ ಸುಳ್ಳ.
ಬಾಯಾಗ ಎಲ್ಲ ತಾಳ ಇದ್ದೆ ಹಾಡತಾಳೋ ಸುಳ್ಳ ಸುಳ್ಳ.
ಹಾದಿ ಹಿಡದ ಹಾಡ ಸರಳ, ಹಾದಿ ಹಿಡದ ಹಾಡ ಸರಳ, ಇಲ್ಲಂದ್ರ ಲತ್ತಿ ತಿನ್ನತಾಳ.
ಅದು ಹಿಡದ ಹಾಡ ಸರಳ, ಅದು ಹಿಡದ ಹಾಡ ಸುಮ್ಮ ಸರಳ, ಎಲ್ಲದ್ರ ಲತ್ತಿ ತಿನ್ನತಾಳ.
ಏ ಗುಂಗ ಹಿಡಿಸಾಳ ಮಂದಿಯ ತಲೆಯ ಕೆಡಿಸಾಳ.
ಏ ಗುಂಗ ಎಡಸ್ಯಾಳ ಹುಡುಗನ ಒತ್ತ ಎಡಸ್ಯಾಳ.
ತಲೆಯ ಕೆಡಿಸಾಳ ಹುಡುಗನ ತಲೆಯ ಕೆಡಿಸಾಳ. ಗುಂಗ ಹಿಡಿಸಾಳ ಹುಡುಗನ ತಲೆಯ ಕೆಡಿಸಾಳ.
ಏ ಗುಂಗ ಎಡಸ್ಯಾಳ ಹುಡುಗನ ತಲೆಯ ಕೆಡಿಸ್ಯಾಳ. ಗುಂಗ ಎಡಸ್ಯಾಳ ಹುಡುಗನ ತಲೆಯ ಕೆಡಿಸ್ಯಾಳ. ಗುಂಗ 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 ಎಡಸ್ಯಾಳ ಹುಡುಗನ ತಲೆಯ ಕೆಡಿಸ್ಯಾಳ. ಗುಂಗ ಎಡಸ್ಯಾಳ ಹುಡುಗನ ತಲೆಯ ಕೆಡಿಸ್ಯಾಳ.
ಮಾಡ್ಯಾನ ಸೃಷ್ಟಿ ಸರಳ ದೇವಿಯಲ್ಲಿ ಮಾಡ್ಯಾಳ ಹೇಳ.
ಬ್ರಹ್ಮ ಸೃಷ್ಟಿ ಮಾಡ್ಯಾನ ಸರಳ ದೇವಿಯಲ್ಲಿ ಮಾಡಿದಳ ಹೇಳ.
ಬ್ರಹ್ಮ ಮಾಡ್ಯಾನ ಸೃಷ್ಟಿ ಸರಳ ದೇವಿಯಲ್ಲಿ ಮಾಡ್ಯಾಳ ಹೇಳ.
ಬ್ರಹ್ಮ ಸೃಷ್ಟಿ ಮಾಡ್ಯಾನ ಸರಳ ದೇವಿಯಲ್ಲಿ ಮಾಡ್ಯಾಳ ಹೇಳ.
ನಿಮ್ಮಲ್ಲಿಲ್ಲ ಜ್ಞಾನದ ಕಳ, ನಿಮ್ಮಲ್ಲಿಲ್ಲ ಜ್ಞಾನದ ಕಳ, ಪದ ಹಾಡಿದಿ ನೀ ಸುಳ್ಳು ಸುಳ್ಳ.
ಹೌದಾ? ಈಕಿ ಮಾರ್ಯಾಗ ಇಲ್ಲ ಒಟ್ಟ ಕಳ, ಈಕಿ ಮಾರ್ಯಾಗ ಇಲ್ಲ ಒಟ್ಟ ಕಳ, ಸುಳ್ಳು ಸುಳ್ಳ ಹೇಳಿ ಹೊರಟಾಳ.
ವಾರ ಬರಲಯ್ಯ ಅಂಗಸವಾರ ಬರಲಯ್ಯ.
ವಾರ ಬರಲಯ್ಯ ವಾರ ಬರಲಯ್ಯ.
ಏ ಹತ್ತಾಲ ಏ ಹತ್ತಲ್ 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 ಹತ್ತಾಲ ಗರಲಯ್ಯ ಬೈತ ಡೋಕ ಪಿರಲಯ್ಯ.
ಬರಲಯ್ಯ
ಹತ್ತಾಲ ಗರಲಯ್ಯ ಬೈತ ಡೋಕ ಪಿರಲಯ್ಯ.
ಏ ಹಾದಿಯ ಬೆಟ್ಟಾಳ ಹೊಕ್ಕೆ ಹಾದಿಯ ಬೆಟ್ಟಾಳ, ಹಾದಿಯ ಬೆಟ್ಟಾಳ ಹುಡುಗನ ತಲೆಯ ಕೆಡಿಸ್ಯಾಳ. ಹುಚ್ಚ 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 ಎಡಸಾಳ ಹುಡುಗನ ತಲೆಯ ಕೆಡಿಸ್ಯಾಳ. ಹುಚ್ಚ ಎಡಸಾಳ ಹುಡುಗನ ತಲೆಯ ಕೆಡಿಸ್ಯಾಳ.
ತಲಿ ಕೆಡಿಸ.